ಜೇಸಿಸ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇಂದು ಜರುಗಿತು. ಕಲ್ಚರಲ್ ಕ್ಲಬ್ನ ಬೋರ್ಡ್ ಡೈರೆಕ್ಟರ್ಸ್ಗಳ ಹೆಸರುಗಳನ್ನು ಅನಾವರಣ ಆಯಿತು. ಇನ್ನು ಹಾಗೂ ಹದಿನಾಲ್ಕನೇ ತಾರೀಕು ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಲಾಗಿದ್ದು, ಇದರ ಪ್ರಯುಕ್ತ ಇಂದು ಟ್ರೋಫಿ ಅನಾವರಣವನ್ನು ಗೊಳಿಸಲಾಯಿತು.
ಜೇಸಿಸ್ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಕ್ಲಬ್ನ ಉದ್ಘಾಟನೆ ಇವತ್ತು ನಡೆದಿದೆ. ಇದರ ಬೋರ್ಡ್ನ ಡೈರೆಕ್ಟರ್ಸ್ ಎಲ್ಲರನ್ನು ಅನಾವರಣ ಆಗಿದೆ. ಹಾಗೆ ಮುಂಬರುವ ದಿನದಲ್ಲಿ ಹದಿನಾಲ್ಕನೇ ತಾರೀಕು ನಡೀತಿರುವಂತಹ ಕ್ರಿಕೆಟ್ ಟೂರ್ನಮೆಂಟ್ನ ಒಂದು ಟ್ರೋಫಿಯ ಅನಾವರಣ ಕೂಡ ಆಗಿದೆ.
ಜೇಸಿಸ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಂದು ಜರುಗಿಸಲಾಯಿತು. ಹಾಗೆ ಹದಿನಾಲ್ಕನೇ ತಾರೀಕು ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಲಾಗಿದ್ದು, ಇದರ ಪ್ರಯುಕ್ತ ಇಂದು ಟ್ರೋಫಿಯ ಅನಾವರಣಗೊಳಿಸಲಾಯಿತು. ಇನ್ನು ಕಲ್ಚರಲ್ ಕ್ಲಬ್ನ ಬೋರ್ಡ್ನ ಡೈರೆಕ್ಟರ್ಸ್ ಹೆಸರುಗಳನ್ನು ಸಹ ಇಂದು ಅನಾವರಣಗೊಳಿಸಲಾಯಿತು.
ಹಾಗೆ ಏ ನೀವು ಮಾಡ್ರಿ, ನನ್ನ ಕಡೆಯಿಂದ ಏನ್ ಸಪೋರ್ಟ್ ಬೇಕು ನಿಮ್ ದೊಡ್ಡ ನಾವು ತಡ ಮಾಡಿಲ್ಲ, ಅವತ್ತೇ ವಸಂತ ಕುಮಾರ್ ಅವ್ರ ಆಫೀಸಿಗೆ ಹೋದಿವಿ. ತುಂಬಾ ಖುಷಿ ಆಗ್ತಾ ಇದೆ ಇವತ್ತು, ಯಾಕಂದ್ರೆ ಯಾವುದೋ ಒಂದು ಕಾರಣ ನಾವು ಇಷ್ಟು ಜನ ಸೇರಿದೀವಿ, ಅದೊಂದು ತುಂಬಾ ಖುಷಿ ಆಗ್ತಾ ಇದೆ. ಯಾವಾಗಲೂ ನಾವು ಮಾತಾಡ್ತಾ ಇರೋದು ನಾವು ಜೆ ಸಿ ಅವರೆಲ್ಲಾದ್ರೂ ಒಂದ್ ಕಡೆ ಒಟ್ಟಾಗ್ಬೇಕು ಒಟ್ಟಾಗ್ಬೇಕಂತ. ಈ ಒಂದು ಕಾರಣದಿಂದ ನಾವು ಒಟ್ಟಾಗಿದ್ದೀವಿ. ಖಂಡಿತ ತುಂಬಾ ಖುಷಿ ಆಯ್ತು ಇವತ್ತು, ಯಾಕಂದ್ರೆ ಈ ಟೈಮ್ ನಾನು ಅಧ್ಯಕ್ಷರಾಗಿದ್ದೀನಿ, ಅದು ಇನ್ನೂ ನಂಗೆ ಖುಷಿ ಆಯ್ತು. ನಾವು ಯಾವಾಗಲೂ ಹೇಳ್ತಾ ಇರೋದು, ನಾವು ಜೆ ಸಿ ಅವರು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ಬೇಕು, ಒಟ್ಟಾಗ್ಬೇಕು, ಒಂದ್ ತಿಂಗಳು ಒಂದಾದ್ರೆ ಸೇರ್ಬೇಕು ಅಂತ ಒಂದು ಮನಸ್ಸಿತ್ತು. ಆ ಆಸೆ ನಂಗೆ ಇವತ್ತು ಈಡೇರಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಒಂದು ಕನಸು ಹೇಗೆ ಬಂತಂದ್ರೆ, ನಾನು ಶ್ರೀನಾಥ್ ಮತ್ತೆ ಸುದರ್ಶನ ಒಂದ್ ನಾಲ್ಕೈದು ಜನ ಇಲ್ಲಿ ಕೂತ ಗಾರ ಸರ್ ಇದ್ರು, ಒಂದ್ ನಾಲ್ಕೈದು ಜನ ಕೂತ್ಕೊಂಡು ಟೀ ಕುಡಿತಾ ಇದ್ದೀವಿ. ಆವಾಗ ನಾವು ಒಂದು ಮಾತಾಡಿದ್ವಿ, ಏ ನಮ್ಗೆ ಝೋನಲ್ಲಿ ಏನು ಕೆಲಸನೇ ಇಲ್ಲ, ನಮ್ಮನ್ನ ಯಾರು ಕೇಳೋರಿಲ್ಲ ಅಂತ. ಝೋನಲ್ಲಿ ನಮ್ಮನ್ನ ಯಾರು ಕೇಳ್ಬೇಕು, ನಾವು ಈ ತರದ್ ಏನಾದ್ರು ಮಾಡ್ಬೇಕು. ಆವಾಗ ಎಲ್ಲರೂ ಕೇಳ್ತಾರೆ. ಇವಾಗ ನಂಗೆಲ್ಲ ಕಡೆದು ಫೋನ್ ಮಾಡ್ತಾರೆ, ಚಂದ್ರ ನೀವು ಅಧ್ಯಕ್ಷರಂತಲ್ಲ, ಏನು ನಿಮ್ದು ಹೇಗೆ ಮಾಡ್ತಾ ಇದ್ರು ನೋಡಿ. ಎಷ್ಟೊಂದು ಚಿಕ್ಕ ಕೆಲಸದಲ್ಲಿ ನಾವು ಝೋನ್ ಲೆವೆಲ್ಗೆ ಹೋಗ್ಬಿಡ್ತೀವಿ. ಆ ಒಂದೇ ದಿನದ ಒಂದು ಮಾತು ನಾವು ನಾಲ್ಕೈದು ಜನ ಕೂತ್ಕೊಂಡು ಮಾತಾಡಿದಾಗ ಆಯ್ತು, ಒಂದು ಏನಾದ್ರೂ ಒಂದು ಕಲ್ಚರ್ ಪ್ರೋಗ್ರಾಮ್ ಮಾಡೋಣ ಅಂತ ಒಂದು ಆಯ್ತು, ಒಂದು ಡಿಸಿಷನ್ ಆಯ್ತು ನಮ್ದು. ಅದೇ ದಿನ ನಾವು ಡಿಸಿಷನ್ ತಗೊಂಡ್ವಿ, ಆಯ್ತು ನಾವು ಮಾಡ್ಲೇಬೇಕೇನಾದ್ರು, ನಾವೊಂದು ಝೋನ್ ಅಲ್ಲಿ ಚಾಲ್ತಿಗೆ ಬರ್ಬೇಕು, ನಾವು ನಿಂತ.
ಜೇಸಿಸ್ ಸ್ಪೋರ್ಟ್ಸ್ ಅಂಡ್ ಕಲ್ಕ ಕಲ್ಚರಲ್ ಕ್ಲಬ್ನ ಉದ್ಘಾಟನೆ ಇವತ್ತು ನಡೆದಿದೆ. ಇದರ ಬೋರ್ಡ್ನ ಡೈರೆಕ್ಟರ್ಸ್ ಎಲ್ಲರನ್ನು ಅನಾವರಣ ಆಗಿದೆ. ಹಾಗೆ ಮುಂಬರುವ ದಿನದಲ್ಲಿ ಹದಿನಾಲ್ಕನೇ ತಾರೀಕು ನಡೀತಿರುವಂತಹ ಕ್ರಿಕೆಟ್ ಟೂರ್ನಮೆಂಟ್ನ ಒಂದು ಟ್ರೋಫಿಯ ಅನಾವರಣ ಕೂಡ ಆಗಿದೆ. ಆ, ಈ ಟ್ರೋಫಿನ ಯಾರು ಎತ್ತಿ ಹಿಡಿತಾರೆ ಅಂತ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ. ಇಪ್ಪತ್ತೊಂದು ಟೀಮ್ಗಳು ರಿಜಿಸ್ಟರ್ ಆಗಿದೆ. ಆ, ವಲಯಾದ್ಯಂತ ಬೇರೆ ಬೇರೆ ಕಡೆಗಳಿಂದ ಟೀಮಿನ ಸದಸ್ಯರುಗಳು, ಘಟಕಗಳಿಂದ ಮೆಂಬರ್ಸ್ ಬಂದಿದ್ದಾರೆ, ಆಡ್ತಿದ್ದಾರೆ. ಆ, ಈ ಟ್ರೋಫಿ ಯಾರು ತಗೋತಾರೆ ಅನ್ನೋದು ಕ್ಯೂರಿಯಾಸಿಟಿ ನನಗೂ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ. All the very best.
ಸಂಜೆ ಎಲ್ಲ ಬಂದೇನಾ? ಎಲ್ರಿಗೂ ಮಾಡಿ.